आग लगाई, ट्विटर पे ट्रेंड हो गया। मैं तो बस खड़ा था यार।
ಯಾಕೆ ಬ್ರೋ ಹೊಸ ವಿಡಿಯೋ ಹಾಕಿಲ್ಲ ಅಂತ ಎಲ್ಲರೂ ಕೇಳ್ತಾ ಇದ್ರೆ, ಎಲ್ಲವೂ ಚೆನ್ನಾಗೇ ಇತ್ತು. ಎ ಐ ವಿಡಿಯೋಸ್ ನನ್ನ ಟೈಮ್ನ ಹಾಳು ಮಾಡಿಬಿಡ್ತು. ನಾನು ಒಬ್ಬನೇ ಯಾಕೆ ಟೈಮ್ ವೇಸ್ಟ್ ಮಾಡ್ಕೊಳ್ಳಿ, ನಿಮಗೂ ಆ ವಿಡಿಯೋಸ್ ತೋರಿಸ್ತೀನಿ ನೋಡಿ. ಯಾರೋ ಒಬ್ಬ ಹೋಗಿ ಆಫ್ರಿಕಾದಲ್ಲಿ ಇಂಟರ್ವ್ಯೂ ಮಾಡ್ದಂಗೆ.
ಇಲ್ಲೊಬ್ರು ಆಫ್ರಿಕಾದವ್ರು ಇಷ್ಟು ಚೆನ್ನಾಗಿ ಕನ್ನಡ ಹೇಗ್ ಮಾತಾಡ್ತಾರೆ ಅಂತ ಕೇಳೋಣ ಬನ್ನಿ.
ನಂಗೆ ಕನ್ನಡ ತುಂಬ ಚೆನ್ನಾಗಿ ಬರುತ್ತೆ. ಹೇಗೆ ಅಂದ್ರೆ ಮೇಲೆ ಕುತ್ಕೊಂಡು ಎ ಐ ಸೆಂಟ್ರಲ್ ಪ್ರಾಂಪ್ಟ್ ಬರೀತಿದ್ದಾನೆ.
ನಾನು ಇದನ್ನ ನೋಡೋವಾಗ ರಿಯಲ್ ಅನ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ನೋಡಿದ್ರೆ ಅಲ್ಲಿ ಪ್ರೊಫೈಲ್ ಮಿ ಎ ಐ ಅಂತ ಇದೆ. ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಇಂಥ ವಿಡಿಯೋಗಳು ಒಂದೊಂದಲ್ಲ ಗುರು. ಇನ್ನೊಂದು ವಿಡಿಯೋ ಇದೆ ನೋಡಿ.
ಮೇಡಮ್, ನಾವ್ ಇವಾಗ ಎಲ್ಲಿದ್ದೀವಿ ಅಂತ ಗೊತ್ತಾ?
ಗೊತ್ತು. ಆ, ಇದು ಯು ಐ ಅಲ್ಲ, ಎ ಐ ವರ್ಲ್ಡ್ ಅಂತ.
ಇದು ಅವ್ರಿಗೆ ಗೊತ್ತಾ? ಹೇ, ಯು ಐ ಅಲ್ಲ ಎ ಐ ವರ್ಲ್ಡ್ ಅಂತೆ.
ಮೇಡಮ್, ನಾವ್ ಇವಾಗ ಎಲ್ಲಿದ್ದೀವಿ ಅಂತ ಗೊತ್ತಾ?
ಹಿಡ್ಕೊಂಡು ಚಚ್ಬೇಕಿತ್ತು ಅದನ್ನೆಲ್ಲ ಹಿಡ್ಕೊಂಡು.
ಗೊತ್ತು.
ಇಂಥ ಕಂಟೆಂಟ್ ಎಲ್ಲ ಬಂದು ನಮ್ ನೋಡೋದ್ ಬಿಟ್ಬಿಟ್ಟಿದ್ದಾರೆ ಗುರು.
ಇದು ಯು I ಅಲ್ಲ, ಎ ಐ ವರ್ಲ್ಡ್ ಅಂತ.
ಇದೆಲ್ಲ ಬಿಡಿ, ಒಂದ್ ಶಾರ್ಟ್ ಮೂವಿಲಿ ನನಗೆ ಮೊಕೋಡದೊಂದು ಪಾತ್ರ ಸಿಕ್ಕಿತ್ತು. ಅದು ಪಾತ್ರ ಏನು ಅಂತ ಹೇಳಿದ್ರೆ, ಕೋತಿ ತರ ಫೇಸ್ ಮಾಸ್ಕ್ ಹಾಕೊಂಡು ನಾನು ನಾಟಕ ಮಾಡೋದಿತ್ತು. ಸೊ ಅವ್ರಿಗೆ ಇವಾಗ ಕಾಲ್ ಮಾಡ್ಬಿಟ್ಟು, ಸರ್ ನಂದು ಪಾತ್ರ ರೆಡಿ ಆಯ್ತಾ ಅಂತ ಕೇಳಿದ್ರೆ, ಹೇ ನೀನ್ ಯಾವ್ದು ಇನ್ನೂ ಹಳೆ ಕಾಲದಲ್ಲಿ ಇದ್ಯಾ, ಎ ಐ ಬಂತು ನಿನ್ ಪಾತ್ರ ಮುಗ್ದೋಯ್ತು ಹೋಗು ಅಂತ ಹೇಳ್ತಾ ಇದ್ದಾರೆ. ಸರ್ ಏನ್ ಹೇಳ್ತಾ ಇದ್ದೀರಾ ಸರ್, ಯಾವ್ದಾದ್ರು ಒಂದು ಎಕ್ಸಾಂಪಲ್ ವಿಡಿಯೋ ಕಳ್ಸಿ ನೋಡೋಣ, ಯಾವ ಎ ಐ ಅದು ನನಗಿಂತ ಚೆನ್ನಾಗಿ ಮಾಡ್ತಾರ ಅಂತ ಕೇಳಿದ್ರೆ ಅವ್ರು ಈ ವಿಡಿಯೋ ಕಳ್ಸಿದ್ರು ನನಗೆ.
ನಮಸ್ಕಾರ ರೀ ಯಪ್ಪ, ನನ್ನ ಹೆಸರು ಮಂಗ್ಯ ನೋಡ್ರಿಯಾ. ಈಗಷ್ಟೇ ಹೊಸ ಯೂಟ್ಯೂಬ್ ಚಾನಲ್ ಶುರು ಮಾಡೀನಿ. ಮತ್ ಏನ್ ಮಿಟಿ ಮಿಟಿ ನೋಡ್ತೀರ್ ಬ್ರೋ? ಜಲ್ದಿ ಜಲ್ದಿ ಲೈಕ್, ಶೇರ್ ಮತ್ ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮೂರ್ ಕಲಬುರ್ಗಿ ನೋಡ್ರಿಪಾ. ಇವ್ನವ್ನ ಈ ವರ್ಕ್ ಫ್ರಮ್ ಹೋಮ್ ಸಾವಾಸ್ ಬ್ಯಾಡ್ ಅಂತ ವ್ಲಾಗಿಂಗ್ ಶುರು ಮಾಡೀನಿ ನೋಡ್ರಿ. ಫಾಲೋ ಮತ್ ಸಬ್ಸ್ಕ್ರೈಬ್ ಮಾಡ್ರಿ. ನನ್ ಕತಿ ಕೇಳಿದ್ರು ನೀವೇ ಬಿಕ್ಕಿ ಬಿಕ್ಕಿ ಅಳ್ತೀರಿ. ಇವ್ನವ್ನ ವರ್ಕ್ ಫ್ರಮ್ ಹೋಮ್ ಹೆಸರ್ ಮ್ಯಾಲ್ ಮುಂಜಾನೆ ಎಂಟರಿಂದ ರಾತ್ರಿ ಹತ್ತರ ತನ ತಲಿ ತಿಂತಿದ್ರು ನಮ್ ಕಂಪನ್ಯಾಗ. ಬರೀ ರೊಕ್ಕ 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 ತೊಂಡ್ ಏನ್ ಮಾಡ್ಬೇಕ್ರಿ? ಇವ್ನವ್ನ ಸ್ವಲ್ಪ ನೆಮ್ಮದಿನೂ ಬೇಕಲ್ರಿ ಲೈಫ್ನಾಗ. ಅದಕ್ಕೆಲ್ಲ ಬಿಟ್ ನಮ್ ಊರಿಗ್ ಬಂದಿನ್ ನೋಡ್ರಿ. ಹೊಲ ಮಾಡ್ಬೇಕಂತ ಊರಿಗ್ ಬಂದಿನ್ ನೋಡ್ರಿ. ನಿಮ್ಮೆಲ್ಲರ ಆಶೀರ್ವಾದ ಇದ್ದುರ್ ಇವ್ನವ್ನ ವ್ಲಾಗಿಂಗ್ನಾಗ ದುನಿಯಾದ್ ರೊಕ್ಕ ಗಳಿಸ್ತೀನ್ರಿ.
ಎ ಐ ಅಲ್ಲಿ ಡ್ರೋನು ಹಾರಿಸ್ತಾವ್ರೆ ಗುರು ನೋಡಿ.
ಹೆಂಗದ ನಮ್ ಡ್ರೋನ್ ವಿಡಿಯೋ? ಇವ್ನವ್ನ ಫುಲ್ ಗಿಚ್ಚ ಅಲ್ಲರಿ. ನಮ್ ಬಲ್ ಇಂತಾವ್ ಬಾಳವ. ಅದಕ್ಕ ಫಾಲೋ ಮತ್ ಸಬ್ಸ್ಕ್ರೈಬ್ ಮಾಡ್ರಿ.
ಬ್ರೋ ನಿಮ್ಮಂಥವ್ರಿಂದ ನನ್ನ ಕ್ರಿಯೇಟರ್ಸ್ ಕತೆ ಏನ್ ಬ್ರೋ?
ನಂದ್ ಹೆಂಡತಿ ಮನಿಗ್ ಜಲ್ದಿ ಬಾ ಅಂದಳ್ರಿ. ಇವ್ನವ್ನ ರೇಷನ್ ತೊಂಡು ಮನಿಗ್ ಹೋಗ್ಬೇಕ್ ನೋಡ್ರಿ. ಅದಕ್ ಇವತ್ತಿನ ಬ್ಲಾಗ್ ಇಲ್ಲ ಮುಗ್ಸಮ್ರಿ. ನಾಳೆ ಸಿಗ್ತೀನ್ರಿ.
ಸ್ಕ್ರಿಪ್ಟ್ ಬರೆಯುತ್ತೆ, ಎ I ಬಂದ್ಮೇಲೆ ವಿಡಿಯೋ ಮಾಡುತ್ತೆ, ಗ್ರಾಫಿಕ್ ಮಾಡುತ್ತೆ. ಇದಕ್ಕೆ ಮುಂಚೆ ಯಾರಾದರೂ ಒಂದು ಅನಿಮೇಷನ್ ಮಾಡಬೇಕು ಅಂತ ಹೇಳಿದ್ರೆ ಟೂ ಟು ತ್ರೀ ಡೇಸ್ ತಗೊಳ್ತಾ ಇದ್ರು ಒಂದು ಅನಿಮೇಷನ್ನ ಡಿಸೈನ್ ಮಾಡಿ ಒಂದು ಅನಿಮೇಟ್ ಮಾಡೋದಕ್ಕೆ. ಇವಾಗ ಜಸ್ಟ್ ಪ್ರಾಂಪ್ಟ್ ಕೊಟ್ಟರೆ ಸಾಕು, ಎ I ಎಲ್ಲ ಬರೆದು ಬಿಸಾಕುತ್ತೆ, ಎ I ಎಲ್ಲ ವಿಡಿಯೋನು ಜನ್ರೇಟ್ ಮಾಡಿ ಬಿಸಾಕುತ್ತೆ. ಒಂದೊಂದಲ್ಲ ಗುರು. ಈ ಥರ ಕಷ್ಟಗಳನ್ನೆಲ್ಲ ನನ್ನ ಕ್ಲೋಸ್ ಫ್ರೆಂಡ್ ಹೋಗ್ಬಿಟ್ಟು ನಾಗೇಶ್ ಡೈಲಿ ಸಿಗ್ತಾನೆ ಅಂತ ಹೋಗಿ ಹೇಳ್ಕೊಂಡೆ. ಗುರು ಬರ್ತಾ ಬರ್ತಾ ಎ I video ಗುರು, ಎಲ್ಲ ಕೆಲಸ ಎಲ್ಲ ತಿಂದಾಕ್ತೈತೆ ಗುರು, ನಾವು ಮಾಡೋ ಕೆಲಸ ಎಲ್ಲ ಎ I ಮಾಡ್ತೈತೆ ಗುರು ಅಂತ ಹೇಳ್ದೆ. ಅವನು ಹೇಳ್ದ, ಏಯ್ ಎ I ಅಲ್ಲೇನು ರಿಯಾಲಿಟಿ ಇರುತ್ತಾ, ಎಮೋಷನ್ಸ್ ಇರುತ್ತಾ, ಫೀಲಿಂಗ್ಸ್ ಇರುತ್ತಾ ಅಂತ ಕೇಳ್ದ. ಗುರು ಎಲ್ಲ ಇದೆ ಗುರು ಎ I ಅಲ್ಲಿ ಅಂತ ಹೇಳ್ದ. ತೋರ್ಸು ಒಂದು ವಿಡಿಯೋ ಅಂತ ಹೇಳ್ದ. ನೋಡಿ ಆ ವಿಡಿಯೋ.
ನನ್ಗೋಸ್ಕರ ಇವ್ರು ಏನೋ ಲೈನ್ಸ್ ಹೇಳ್ತಾರಂತೆ.
ನಾನ್ ಸತ್ರೆ ನೀನ್ ಅಳ್ತೀಯೋ ಇಲ್ವೋ ಗೊತ್ತಿಲ್ಲ, ಬಟ್ ನೀನ್ ಅತ್ರೆ ಮಾತ್ರ ನಾನ್ ಸತ್ತೋಗ್ತೀನಿ.
ಏನ್ ಹೇಳ್ತೀರಾ ಇದಕ್ಕೆ?
ಕಿರಣ್ ಕುಮಾರ್, ಭವಾನಿ, ಪ್ರವೀಣ್, ರಂಗು ಗಂಗಣ್ಣನವರ್, ಪ್ರಜ್ಞಾ, ಮನು ಜೆ ಪಿ, ಸುಕನ್ಯಾ ಅವರು ತುಂಬಾ ಕಮೆಂಟ್ಸ್ ಮಾಡಿದ್ರು ಯೂಟ್ಯೂಬ್ ಅಲ್ಲಿ. ನಿಮ್ಗೆಲ್ಲ ತುಂಬಾ thanks. ಏನ್ ಗೊತ್ತಾ, ನಂಗೆ ಕವನಗಳು, ಕ್ವೋಟ್ಸ್ ಹಾಗೂ ಒಳ್ಳೊಳ್ಳೆ ಲೈನ್ಸ್ ಅಂದ್ರೆ ತುಂಬಾ ಇಷ್ಟ. ನಿಮ್ಗೆ ಗೊತ್ತಿರೋ ಬೆಸ್ಟ್ ಲೈನ್ಸ್ ನ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಜಾಸ್ತಿ ಲೈಕ್ಸ್ ಬಂದಿರೋ ಲೈನ್ಸ್ ಮತ್ತೆ ಅವ್ರ ನೇಮ್ ಹೇಳ್ತೀನಿ.
ಏನ್ ಕುಯ್ತಾರೆ ಗುರು, ಏನ್ ಕುಯ್ತಾರೆ. ಜಸ್ಟ್ ಪ್ರಾಂಪ್ಟ್ ಅಷ್ಟೇ, ಟೆಕ್ಸ್ಟ್ ಹಾಕ್ಬಿಟ್ಟಿರೋದು ವಿಡಿಯೋ ಕನ್ವರ್ಟ್ ಆಗ್ತೈತೆ, ಅದು ವಾಯ್ಸು ಕೂಡ ಬರ್ತೈತೆ. ಏನ್ ರಿಯಾಲಿಟಿ, ಏನ್ ಎಮೋಷನ್ಸು ಗುರು? ಕೇಳ್ದಲ್ಲ, ಎಮೋಷನ್ಸ್ ಫೀಲಿಂಗ್ಸ್ ಇರಲ್ಲ ಎ ಅಲ್ಲಿ ಅಂತ, ನೋಡ್ದಾ? ಎನಿವೆ ಸಡನ್ ಆಗಿ ಸ್ಕ್ರಾಲ್ ಮಾಡ್ತಾ ಇರ್ಬೇಕಾದ್ರೆ ವಿಡಿಯೋ ಸಿಕ್ತು. ನಾನು ಇದನ್ನಂತೂ ರಿಯಲ್ಲೇ ಅನ್ಕೊಂಡ್ಬಿಟ್ಟೆ, ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಅನ್ಕೊಂಡೆ. ಯಾವ್ದೋ ವ್ಲಾಗು, ಯಾರೋ ಒಂದು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಅಂತ. ಆ ವಿಡಿಯೋ ನೀವೇ ನೋಡಿ.
Nagar yellow colour metro open ಆದ್ರೆ ಸಾಕಾಗಿದೆ, ಟ್ರಾಫಿಕ್ ಕಡಿಮೆ ಆಗುತ್ತೆ.
ನಮ್ ಶಂಕರಣ್ಣ ಇದ್ದಿದ್ರೆ ಬೆಂಗಳೂರು ಎಲ್ಲ ಕಡೆ ಮೆಟ್ರೋ ಮಾಡಿರೋರು. ಅವ್ರು ಅವಾಗಲೇ ಅಷ್ಟು ಯೋಚನೆ ಮಾಡಿದ್ರು. ಈಗ ಯೆಲ್ಲೋ ಲೈನ್ ಟ್ವೆಂಟಿ ತರ್ಟಿಗೆ ಓಪನ್ ಮಾಡಿದ್ದಾರೆ. ಇನ್ನು ಪಿಂಕ್ ಲೈನ್ ಯಾವಾಗ ಓಪನ್ ಮಾಡ್ತಾರೋ ಬಡೆ ತಾವು.
ಸಿಲ್ಕ್ ಬೋರ್ಡ್ ಟ್ರಾಫಿಕ್ ಬಗ್ಗೆ ಏನ ಹೇಳ್ತೀರಾ?
ವರ್ಕ್ ಫ್ರಮ್ ಹೋಮ್ ಕೊಟ್ರೆ ಪುಣ್ಯ ಬರುತ್ತೆ.
ಯೆಲ್ಲೋ ಲೈನ್ ಮೆಟ್ರೋ ಟ್ವೆಂಟಿ ತರ್ಟಿಗೆ ಫೈನಲಿ ಓಪನ್ ಆಗಿದೆ. ನಾನ್ ಎಲ್ ಕೆ ಜಿ ಇದ್ದಾಗ ವರ್ಕ್ ಸ್ಟಾರ್ಟ್ ಮಾಡಿದ್ರು. ಈಗ ನಂಗೆ ಟೆನ್ ಇಯರ್ಸ್ ಮಗಳಿದ್ದಾಳೆ. ಎಷ್ಟು ಬೇಗ ಕೆಲಸ ಆಗಿದೆ ಅಲ್ವಾ?
ನಿಮ್ ಮನೆ ಯಾವ ಏರಿಯಾದಲ್ಲಿದೆ?
ಈ ಕೋತಿನ ನೋಡ್ಬಿಟ್ಟು ಗೊತ್ತಾಯ್ತು ನನಗೆ ಇದು ಕೂಡ ಎ ಅಂತ, ಇಲ್ಲಾಂದ್ರೆ ಅದು ಗೊತ್ತಾಗ್ತಾ ಇರ್ಲಿಲ್ಲ.
ಫಾಲೋ ಮಾಡಿ, ಒಳ್ಳೆಯ ಕಾಂಟೆಂಟ್ ಹಾಕ್ತೀನಿ.
ಇದರಿಂದನೇ ಇನ್ನೊಂದು ವಿಡಿಯೋನು ಸಿಕ್ತು. ನಗು ಬರ್ತದೆ ಗುರು ಇದನ್ನ ನೋಡಿದ್ರೆ. ಈ ಡೈಲಾಗ್ ಕೇಳಿಸ್ಕೊಳ್ಳಿ.
ಫ್ರೆಂಡ್ಸ್, ನನ್ ಫ್ರೆಂಡ್ ಸ್ಯಾಂಡಿ ಅಂತ. ಈ ನನ್ ಮಗ ಕೋತಿ ಇದ್ದಂಗೆ ನನ್ ಗೌರ್ಮೆಂಟ್ ಜಾಬ್ ಅಂತ ಎಂತ ಹುಡುಗಿ ಕೊಟ್ಟಾರ ನೋಡಿ. ಇದು ಇವತ್ತಿನ ಪರಿಸ್ಥಿತಿ. ಊಟ ಎಲ್ಲ ಚೆನ್ನಾಗಿದ್ಯಾ?
ಒಂದು ಕೋತಿನೇ ಕೋತಿಗೆ ಕೋತಿ ನನ್ನ ಮಗ ಇದ್ದಂಗೆ ಗೌರ್ಮೆಂಟ್ ಜಾಬ್ ಇದೆ ಅಂತ ಕೊಟ್ಟು. ಯಪ್ಪ ದೇವ್ರೆ. ಹಂಗೆ ಒಂದ್ ಸ್ವಲ್ಪ ಹಿಂದಿದು ಡೈಲಾಗ್ ತೋರಿಸ್ತೀನಿ ನೋಡಿ. ಹಿಂದಿಲೂ ಎ ಐ ಸ್ಟಾರ್ಟ್ ಆಗಿದೆ.
दोस्तों, मैं दस सिर वाला रावण। हनुमान ने थोड़ी आग लगा दी, अब पूरा इंटीरियर डिजाइन बदलना पड़ेगा।
ಹನುಮಾನಿಂದ ಇಂಟೀರಿಯರ್ ಡಿಸೈನ್ ಇಂಟೀರಿಯರ್ ಡಿಸೈನ್ ಎಲ್ಲ ಚೇಂಜ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ ರಾವಣ.
सुबह सुबह वॉक पर निकला था, अब कोयला बीनते हुए खुद बीबीक्यू बन गया हूं। इस सीजन का नया ट्रेंड स्मोकी रॉयल लुक। इसे जलाएं, इसे मिलाएं और कैटवॉक पर चलें। हनुमान ने आग लगाई, ट्विटर पे ट्रेंड हो गया। मैं तो बस खड़ा था यार। पुष्पक विमान था, अब सिर्फ पुष्प है और वो भी राख में।
ಹನುಮಾನ್ ಬೆಂಕಿ ಹಾಕಿ ಟ್ವಿಟರ್ ಅಲ್ಲಿ ಫುಲ್ಲು ಟ್ರೆಂಡ್ ಆಗೋಯ್ತಂತೆ. ಪುಷ್ಪಕ ವಿಮಾನ.
मेरे बॉडीगार्ड अब बाउंसर नहीं, स्मोक अलार्म बन चुके हैं। बस बचते रहते हैं। हमने महीनों पहले से युद्ध की योजना बना ली थी। हनुमान आए, कहा शॉर्टकट लें और पूरी फाइल जला दी। दो दिन की छुट्टी पे जा रहा हूं, अगर लंका बची तो वापसी का प्लान देखेंगे।
फाइल जला दी। दो दिन की छुट्टी पे जा रहा हूं।
ಈಗ ಎರಡ್ ದಿವಸ ರಜದಲ್ಲಿ ಹೋಗ್ತಾ ಇದಾರಂತೆ ರಾವಣ. ದೇವ್ರೆ, ಏನೇನ್ ನೋಡ್ಬೇಕು ಗುರು. ಜಾಸ್ತಿ ಹೇಳ್ಕೊಂಡು ಹೋಗಲ್ಲ, ಇನ್ನೊಂದ್ ಮೂರ್ ವಿಡಿಯೋ ಆಯ್ತು ಮುಗಿಸ್ಬಿಡೋಣ. ಸ್ವಲ್ಪ ಕಾಮಿಡಿ ತಗೊಂಡ್ಬಿಡೋಣ. ತುಂಬಾ ದಿನ ಆದ್ಮೇಲೆ ಈ ತರ ಕಂಟೆಂಟ್ ಬರ್ತಾ ಇದೆ.
What bro, it's very wrong bro.
ಮೂನಲ್ಲಿ ಕುತ್ಕೊಂಡು ಅಜ್ಜಿ ವಡೆ ಸುಡ್ತಾ ಇದ್ದಾರೆ. ಅಯ್ಯೋ ದೇವ್ರೆ. ಇಲ್ಲೊಂದು ಇಂಟ್ರೆಸ್ಟಿಂಗ್ ಇಂಟರ್ವ್ಯೂ ಇದೆ, ಇಬ್ರು ಹುಡುಗಿರಿದ್ದಾರೆ.
ನೀವಿಬ್ರು ಫ್ರೆಂಡ್ಸಾ?
ಇಲ್ಲ, ನಾವ್ ಲವರ್ಸ್.
ಪ್ರೂವ್ ಮಾಡಿ.
ಸೊ ಗುರು ಗುರು ಗುರು, ಯಾರಿಗುರು ಈ ತರ ಎಲ್ಲ ಪ್ರಾಂಪ್ಟ್ ಕೊಟ್ಬಿಟ್ಟು ಮಾಡಿಸ್ತಾ ಇದೀರ ಎ ಐಗೆ? ಎ ಐ ಡೇಂಜರ್ ಎಲ್ಲ ಇಲ್ಲ. ಈ ವಿಡಿಯೋ ಒಂದು ನೋಡಿದೆ, ತಮಿಳಿಯನ್ಸ್ ಇಬ್ರು ಕುತ್ಕೊಂಡಿದ್ದಾರೆ. ಏನೋ ನಿಜಾನೇ ಇರ್ಬೋದು, ಏನೋ ಎ ಐ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಅನ್ಕೊಂಡೆ. ನೋಡಿದ್ರೆ ಡೈಲಾಗ್ ಕೇಳಿಸ್ಕೊ.
என்ன மச்சி, எப்படி இருக்க?
நல்லா இருக்கேன்டா. இப்பெல்லாம் எது உண்மைன்னே சொல்ல முடியலடா இன்ஸ்டால.
அட லூஸ், நம்மளே ஏஐ தான்.
ಅಯ್ಯೋ ಲೂಸ್, ನಾವೇ ಎ I ಇರ್ಲಿ ಅಂತ ಹೇಳ್ತಾ ಇದ್ದಾರೆ. ಎನಿವೇ, ಹೇಗಿತ್ತು ವಿಡಿಯೋ ಅಂತ ಹೇಳಿ ನನ್ನ ಜೊತೆ ನೀವು ನಕ್ಕಿದ್ದೀರಾ ಅಂತ ಅನ್ಕೊಂತೀನಿ. ಇದೇ ತರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ತುಂಬಾ ದಿನ ಆದ್ಮೇಲೆ ಎಲ್ಲರೂ ಯಾಕೆ ವಿಡಿಯೋ ಮಾಡಿಲ್ಲ, ಯಾಕೆ ವಿಡಿಯೋ ಮಾಡ್ತಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಜಸ್ಟ್ ಈ ವಿಡಿಯೋ ಮಾಡಿದೆ. ನೆಕ್ಸ್ಟ್ ಇದೇ ತರ ಕಂಟೆಂಟ್ಸ್ಗಳು ಬರ್ತಾ ಹೋಗುತ್ತೆ, ಅದಕ್ಕೋಸ್ಕರನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ವಿಡಿಯೋನ ಅಂತ ಹೇಳ್ತಾ, ಯಾವ್ದಾದ್ರು ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ಗಳನ್ನೆಲ್ಲ ತಗೊಬಂದು ಯೂಟ್ಯೂಬಲ್ಲಿ ಎಲ್ಲ ಮರ್ಜ್ ಮಾಡ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಏನ್ ಬೇಕಾದ್ರೂ ಮಾಡ್ಬಿಡಿ ಗುರು. ವಿಡಿಯೋ ನೋಡಿದ್ದಕ್ಕೆ, ನಿಮ್ಮ ಟೈಮ್ನ ವೇಸ್ಟ್ ಮಾಡಿದ್ದಕ್ಕೆ.
ಆದ್ರೆ ಒಂದೇನಂತ ಹೇಳಿದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಈ ತರ ವಿಡಿಯೋಗಳು ನೋಡಿ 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 ಟೈಮ್ ಪಾಸ್ ಮಾಡೋದು ಮಾಡಿ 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 ಸಾಕಾಗೋಯ್ತು. ನಾನು ಒಬ್ನೇ ಯಾಕೆ ನೋಡ್ಲಿ ಅಂತ ಹೇಳ್ಬಿಟ್ಟು ನಿಮ್ಗೂ ತಂದು ಇಟ್ಟೆ ಈ ವಿಡಿಯೋನ. Thank you, cheers.